ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಸರ್ವ ಖಜಾನೆಗಳನ್ನು ಸಫಲ ಮಾಡಿಕೊಂಡು ಸಫಲತಾಮೂರ್ತರಾಗುವ ಯೋಗಾಭ್ಯಾಸ ಮಾಡೋಣ. ನಾನು ಆತ್ಮ ಬಾಪ್ ದಾದಾರವರ ನೆನಪಿನಲ್ಲಿ ಮಗ್ನನಾಗಿದ್ದೇನೆ. ಬಾಪ್ ದಾದಾ ನನ್ನ ಎದುರುಗಡೆ ಬಂದು ನನಗೆ ಬಹಳ ಶಕ್ತಿ ಮತ್ತು ಪ್ರೀತಿ ಕೊಡುತ್ತಿದ್ದಾರೆ. ನನ್ನ ತಲೆಯ ಮೇಲೆ ತನ್ನ ವರದಾನಿ ಹಸ್ತವನ್ನು ಇಟ್ಟಿದ್ದಾರೆ. ಬಾಬಾರವರ ವರದಾನಿ ಹಸ್ತದಿಂದ ಬರುತ್ತಿರುವ ಗೋಲ್ಡನ್ ಹೊಳಪು ನನ್ನಲ್ಲಿ ಪ್ರವೇಶಿಸುತ್ತಿದೆ. ಹೊಸ ಜೀವನಕ್ಕಾಗಿ, ನವಯುಗಕ್ಕಾಗಿ ಹಾಗೂ ಹೊಸ ವರುಷಕ್ಕಾಗಿ ಸ್ವಯಂ ಭಗವಂತನ ಮೂಲಕ ನನಗೆ ವರದಾನ ಸಿಗುತ್ತಾ ಇದೆ. ಗೋಲ್ಡನ್ ಪ್ರಪಂಚದ ಸರ್ವೋತ್ತಮ ಗಿಫ್ಟ್ ನನಗೆ ಸಿಕ್ಕಿದೆ. ಸರ್ವ ಪ್ರಾಪ್ತಿ ಸಂಪನ್ನ ಪ್ರಪಂಚ ನನಗೆ ಬಹುಮಾನದ ರೂಪದಲ್ಲಿ ಸಿಕ್ಕಿದೆ. ನನಗೆ ಸ್ವಯಮಿನ ಮೇಲೆ ಹೆಮ್ಮೆ ಇದೆ. ನಾನು ಈ ಗೋಲ್ಡನ್ ಗಿಫ್ಟಿನ ಅಧಿಕಾರಿ ಆತ್ಮನಾಗಿದ್ದೇನೆ. ಗೋಲ್ಡನ್ ಪ್ರಪಂಚದ ಸಿಂಹಾಸನ ಅಂತೂ ಸಿಕ್ಕೇ ಇದೆ. ಆದರೆ ಈ ಸಂಗಮ ಯುಗದಲ್ಲಿ ನನ್ನ ಸ್ವರಾಜ್ಯ ಆ ಸಿಂಹಾಸನಕ್ಕಿಂತ ಕಡಿಮೆ ಅಲ್ಲ. ನಾನು ಸ್ವರಾಜ್ಯ ಅಧಿಕಾರಿ, ಹೃದಯ ಸಿಂಹಾಸನ ಅಧಿಕಾರಿ, ರಾಜ ಮಗುವಾಗಿದ್ದೇನೆ. ನನ್ನ ಹೃದಯದಿಂದ ಬರುತ್ತಿದೆ. ನನ್ನ ಬಾಬಾ ಬಾಬನ ನೆನಪು ಮತ್ತು ಬಿಂದುವಿನ ನೆನಪಿನಿಂದ ನಾನು ಪುರುಷಾರ್ಥದ ಪರಿಶ್ರಮದಿಂದ ಮುಕ್ತನಾಗುತ್ತಿದ್ದೇನೆ. ನಾನು ಸಹಜ ಪುರುಷಾರ್ಥಿಯಾಗಿದ್ದೇನೆ. ನನಗೆ ಯಾವ ಖಜಾನೆಗಳು ಪ್ರಾಪ್ತವಾಗಿದೆ? ಸಮಯದ ಖಜಾನೆ, ಗುಣಗಳ ಖಜಾನೆ, ಜ್ಞಾನ ಹಾಗೂ ಶಕ್ತಿಗಳು ಮುಖ್ಯ ರೂಪದಿಂದ ಶ್ರೇಷ್ಠ ಸಂಕಲ್ಪದ ಮತ್ತು ಶುದ್ಧ ಸಂಕಲ್ಪದ ಖಜಾನೆ. ಈ ಸರ್ವ ಖಜಾನೆಗಳನ್ನು ನಾನು ಪ್ರತಿನಿತ್ಯ ಸಫಲ ಮಾಡಿಕೊಳ್ಳುತ್ತಿದ್ದೇನೆ. ಸರ್ವ ಆತ್ಮಗಳಿಗೂ ಹಂಚುತ್ತಿದ್ದೇನೆ. ದಾತನ ಮಗು ನಾನು ಮಾಸ್ಟರ್ ದಾತ ಆಗಿದ್ದೇನೆ. ಯಾರೇ ನನ್ನ ಸಂಬಂಧ ಸಂಪರ್ಕದಲ್ಲಿ ಬರಲಿ, ಸರ್ವರಿಗೂ ಒಂದಲ್ಲ ಒಂದು ಗುಣ ಹಾಗೂ ಶಕ್ತಿಯ ಗಿಫ್ಟನ್ನು ಕೊಡುತ್ತಿದ್ದೇನೆ. ಸಫಲ ಮಾಡಿಕೊಳ್ಳುತ್ತಾ ಸಫಲತೆಯನ್ನು ಪ್ರಾಪ್ತ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಸಫಲತೆಯ ಅಧಿಕಾರಿಯಾಗಿದ್ದೇನೆ. ಸ್ವಯಂ ಭಗವಂತ ತಂದೆಯಿಂದ ಸಫಲ ಭವ ಎಂಬ ವರದಾನ ನನಗೆ ಪ್ರಾಪ್ತವಾಗಿದೆ. ನಾನು ಸಫಲತೆಯ ನಕ್ಷತ್ರವಾಗಿದ್ದೇನೆ. ಸಫಲತೆಯ ಸ್ವರೂಪವಾಗಿದ್ದೇನೆ. ನನ್ನ ಪ್ರತಿ ಕಾರ್ಯ, ಪ್ರತಿ ಸಂಕಲ್ಪದಲ್ಲಿ ಸಫಲತೆ ಸಮಾವೇಶವಾಗಿದೆ.
ನಾನು ಆತ್ಮ ಪರಮ ಸೌಭಾಗ್ಯಶಾಲಿಯಾಗಿದ್ದೇನೆ. ಈ ವರುಷದ ನನ್ನ ಲಕ್ಷ್ಯ ಆಗಿದೆ ಸಫಲ ಮಾಡಬೇಕು ಹಾಗೂ ಸಫಲತೆಯನ್ನು ಪಡೆಯಬೇಕು. ಬಾಪ್ ದಾದಾರವರ ಸಮಾನ ಫರಿಷ್ಠ ಆಗಲೇಬೇಕು. ಪ್ರತಿ ಸೆಕೆಂಡು, ಪ್ರತಿ ಸಂಕಲ್ಪ, ಪ್ರತಿ ಶ್ವಾಸ ಸಫಲ ಮಾಡಿಕೊಳ್ಳುತ್ತಿದ್ದೇನೆ. ಪ್ರತಿ ಶ್ವಾಸ ಸಫಲ ಮಾಡುತ್ತಾ ನನ್ನ ಪಾತ್ರ, ನನ್ನ ಆರೋಗ್ಯ ಬಹಳ ಚೆನ್ನಾಗಿ ಆಗುತ್ತಿದೆ. ನಾನು ಬಾಬಾರವರ ಛತ್ರಛಾಯೆಯಲ್ಲಿ ಸಹಜ ಯೋಗಿಯಾಗಿದ್ದೇನೆ. ಸರ್ವರಿಗೂ ಒಳ್ಳೆಯದನ್ನೇ ಮಾಡುತ್ತಿದ್ದೇನೆ. ಈ ಹೊಸ ವರ್ಷದಲ್ಲಿ ನನ್ನ ಪ್ರತಿ ಕ್ಷಣ ಬಹಳ ಚೆನ್ನಾಗಿ ಆಗುತ್ತಿದೆ. ಪ್ರತಿ ಹೆಜ್ಜೆಯು ಸುರಕ್ಷಿತವಾಗಿರುತ್ತದೆ. ನನ್ನ ಎದುರಿಗೆ ಯಾವ ಸಮಸ್ಯೆಯೂ ಬರುವುದಿಲ್ಲ. ಪ್ರತಿ ಕ್ಷಣ ಸದಾ ಉಮಂಗ, ಉತ್ಸಾಹವುಳ್ಳಂಥದ್ದಾಗಿದೆ. ನಾನು ಫರಿಸ್ತೆಯಾಗಿ ತಂದೆಯ ನೆನಪಿನಲ್ಲಿ ಸಮಾವೇಶವಾಗುತ್ತಿದ್ದೇನೆ. ಓಂ ಶಾಂತಿ.